ದೇವಂತ ಸರ್.
ಏನ್ ಕೆಲಸ ಮಾಡ್ತೀರಾ?
ನಾವು ಟೆಂಟ್ ಹೌಸಿಂದ.
ಯಾಕೆ ಇಲ್ಲೇ ತಿಂಡಿ ಬರ್ಬೇಕಂತ ಬರ್ತೀರಾ?
ಅಣ್ಣ, 5 ರೂಪಾಯಿಗೆ ಇಡ್ಲಿ ಕೊಡ್ತಾರಣ್ಣ.
ಹಾಂ.
4 ಇಡ್ಲಿ 20 ರೂಪಾಯಿಗೆ ಅಂದ್ರೆ ಹೊಟ್ಟೆ ತುಂಬ ಊಟ.
ಹಾಂ ಹಾಂ. ಬರೀ ನಾಲ್ಕು ಇಡ್ಲಿ ಹೊಟ್ಟೆ ತುಂಬ ಬಿಡುತ್ತೆ.
ಹೊಟ್ಟೆ ತುಂಬುತ್ತಣ್ಣ.
ಹಾಂ
ಯಾಕಂದ್ರೆ ಇಡ್ಲಿ ಅಂದ್ರೆ ಮುತ್ತು ಮುತ್ತು ತರ ಇರುತ್ತೆ ಇಡ್ಲಿ, ತಿಂದ್ರೆ ಟೇಸ್ಟ್ ಹಂಗಿರುತ್ತೆ.
ಹಾಂ ಹಾಂ.
ಆದ್ರೆ ಬಡವ್ರಿಗೆ, ಕೆಲಸ ಮಾಡೋರ್ಗೆ, ಆಟೋ ಡ್ರೈವರ್ಗೆಲ್ಲ, ಊರ್ ಬಿಟ್ಟು ಬಂದವ್ರಿಗೆಲ್ಲ, ಸ್ಕೂಲ್ ಎಲ್ಲ ಬಿಟ್ಟು ಕೇಸ್ ಬಂದು ಇಲ್ಲಿ ಬಂದ್ಬಿಟ್ಟು ಕೆಲಸ ಮಾಡ್ತಾರೆ ಬೆವ್ರು ಸುರಿಸ್ಬಿಟ್ಟು, ಅಂಥವ್ರಿಗೆಲ್ಲ ಒಳ್ಳೆ ಊಟ ಸಿಗುತ್ತೆ ಅಣ್ಣ ಇಲ್ಲಿ ಅಪ್ಪು ಹೋಟೆಲಲ್ಲೆಲ್ಲ.
ಹ್ಞೂ. ಇಲ್ಲೇ ಯಾಕೆ ಊಟಕ್ಕೆ ಬರ್ಬೇಕು ಅಂತ ಬರ್ತೀರಾ?
ಅಣ್ಣ, ನನಗೆ ಇಲ್ಲಿ ಊಟಕ್ಕೆ ಬಂದ್ರೆ ಅಂಗಡಿಯವ್ರು ಊಟ ಹಾಕಲ್ಲ ನನಗೆ, ಅಪ್ಪು ಸಾರು ಊಟ ಹಾಕ್ದಂಗೆ ಆಗ್ತದೆ ನನಗೆ.
ಹಾಂ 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 ಹಾಂ.
ಅದಕ್ಕೆ ಸುತ್ತ ನೋಡ್ರಿ ಅಪ್ಪಾಟ ಅಭಿಮಾನಿ.
ಮೇಡಮ್, ನೀವು ಅವಾಗಿಂದ ಮಾಸ್ಕ್ ಹಾಕೊಂಡೇ ಮಾತಾಡ್ತಾ ಇದ್ದೀರಾ. ಅಪ್ಪು ಸರ್ ಹೋಟ್ಲಿಟ್ಟು, ದಯವಿಟ್ಟು ಮಾಸ್ಕ್ ತೆಗಿಬೋದಾ?
ದಯವಿಟ್ಟು ಕ್ಷಮಿಸ್ಬೇಕು ಸರ್. ನನಗೆ ಅಪ್ಪು ಸರ್ ಅಭಿಮಾನಿಗಿಂತ ನಾನು ಅವ್ರ ಫಾಲೋವರ್ಸ್ ನಾನು. ಸೊ ಅವ್ರ ಹೆಸರು ನಮ್ಮ ಹೋಟೆಲ್ಗೆ ಇಟ್ಟಿದ್ದೀವಿ. ಸೊ ಅವ್ರು ಹೇಗೆ ಅವ್ರು ಮಾಡಿದ ಒಳ್ಳೆ ಕೆಲಸಗಳೆಲ್ಲ ತೋರ್ಸ್ಕೊಂಡಿರಾ ಅವ್ರು ಮಾಡಿದ್ರು, ಆ ಥರ ನಾವು ಅವ್ರ ಹೆಸರು ಇಟ್ಬಿಟ್ಟು ನಾವು ತೋರಿಕೆ ಮಾಡೋದು ಬೇಡ ಅನ್ನೋದು ಒಂದು ಇದು ಸರ್. ದಯವಿಟ್ಟು ನೀವು ಕ್ಷಮಿಸ್ಬೇಕು. ಕನ್ನಡ ಜನತೆಗಳು, ನಾನು ಈ ವಿಡಿಯೋ ನೋಡೋ ಅಂಥವ್ರು ಕನ್ನಡ ಜನತೆನೇ ನನ್ನ ಕ್ಷಮಿಸ್ಬೇಕು.
ನಿಜವಾಗ್ಲೂ ಮೇಡಮ್, ಬಹಳ ಖುಷಿಗಿಂತ ಒಂದ್ ರೀತಿ ಕಣ್ಣೀರ್ ಬಂದಂಗೆ ಆಗ್ತಾ ಇದೆ ಈ ತರದ ಒಂದು ಅಭಿಮಾನ. ಯಾಕಂದ್ರೆ ಅಪ್ಪು ಸರ್ ಹೆಸರು ಇಟ್ಕೊಂಡು ಎಷ್ಟೋ ಜನ ಪಬ್ಲಿಕ್ ಮಾಡ್ಕೋತಾರೆ, ಆದ್ರೆ ನೀವು ಮಾಸ್ಕ್ ಹಾಕೊಂಡು ಈ ತರದ ಒಂದು ಮಾಹಿತಿ ಹೇಳಿದ್ರಲ್ಲ, ನಿಮ್ಗೆ ಒಳ್ಳೇದಾಗ್ಲಿ ಮೇಡಮ್. ನಮಸ್ಕಾರ, ನಮ್ಮ Talks with you channel ನೋಡ್ತಾರೆ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ಇವತ್ತು ನಾವು ಬಂದಿದ್ದೀವಿ ಬೆಂಗಳೂರಿನ ಪಾಪರೆಡ್ಡಿ ಪಾಳ್ಯ ಅನ್ನೋ ಒಂದು ಏರಿಯಾಕ್ಕೆ ಬಂದಿದ್ದೀವಿ. ಇಲ್ಲಿ ಹೋಟೆಲ್ ಹೆಸರೇ ಬಂದು ಹೋಟೆಲ್ ಅಪ್ಪು ಅಂತ ಹೇಳಿ ಅಪ್ಪು ಹೆಸರಲ್ಲಿ ಹೋಟೆಲ್ ಇದೆ. ಒಂದ್ ಇಡ್ಲಿನ 5 ರೂಪಾಯಿ ಕೊಡ್ತಾ ಇದ್ದಾರೆ. ಅದು ಇಡ್ಲಿ ಏನ್ ಸಾಧಾರಣ ಇಲ್ಲ, ದಪ್ಪದಾಗಿ ಇಡ್ಲಿ ಕೊಡ್ತಿದ್ದಾರೆ. 5 ರೂಪಾಯಿ ಒಂದು ಇಡ್ಲಿ ಕೊಟ್ಟರು ಜೊತೆಗೆ ಬಂದು ಚಟ್ನಿ ಕೊಡ್ತಿದ್ದಾರೆ, ಸಾಗು ಕೊಡ್ತಿದ್ದಾರೆ, ಕೆಂಪು ಚಟ್ನಿ, 3 ತರ ಚಟ್ನಿ ಸಾಂಬಾರ್ ಕೊಟ್ಟು ಬರೀ ಒಂದ್ ಇಡ್ಲಿ 5 ರೂಪಾಯಿ ಕೊಡ್ತಾ ಇರೋ ಒಂದು ಹೋಟೆಲ್ನ ನಿಮಗೆ ಪರಿಚಯಿಸ್ತಾ ಇದ್ದೀವಿ. ಅಪ್ಪು ಸರ್ ತೀರೋದಾಗಿಂದನೂ ಕೂಡ ಈ ಹೋಟೆಲ್ನ ಅವ್ರ ಹೆಸರಲ್ಲೇ ನಡೆಸ್ತಾ ಇರುವಂತ ಒಂದು ಹೋಟೆಲ್ ನಿಮಗೆ ಪರಿಚಯ ಮಾಡಿಸೋಣ ಅಂತ ಬಂದಿದ್ದೀವಿ. ಬನ್ನಿ, ಆ ಹೋಟೆಲ್ನ ನಿಮ್ಗೆ ತೋರಿಸ್ತೀನಿ. ಹೋಟೆಲ್ ಹೇಗಿದೆ, ಅಲ್ಲಿ ಕೊಡ್ತಿರೋ ಇಡ್ಲಿಗಳು ಹೇಗಿದೆ ಅನ್ನೋದನ್ನು ಕೂಡ ತೋರಿಸೋಣ. ನೋಡಿ, ಇದೇ ಹೋಟೆಲ್, ಅದು ಹೋಟೆಲ್ ಅಪ್ಪು ಅಂತ ಹೆಸರಿಟ್ಟಿದ್ದಾರೆ. ಈ ಹೋಟೆಲ್ ಅಪ್ಪು ಅನ್ನೋ ಈ ಒಂದು ಹೋಟೆಲ್ 5 ರೂಪಾಯಿಗೆ ಒಂದು ಇಡ್ಲಿಯನ್ನ ಕೊಡ್ತಾ ಇದ್ದಾರೆ. 5 ರೂಪಾಯಿಗೆ ಅಂತ ಹೇಳಿ ಇಡ್ಲಿ ಸೈಜ್ ಏನು ಇದಿಲ್ಲ, ತುಂಬಾ ದೊಡ್ಡದಾಗೆ ಇದೆ, ಇನ್ನೂ ಸಾಫ್ಟ್ ಆಗಿ ಚೆನ್ನಾಗೇ ಇದೆ, ಬಿಸಿ ಬಿಸಿ ಕೊಡ್ತಾರೆ. ನಾವು ಆಲ್ರೆಡಿ ತಕೊಂಡು 2-3 ನಿಮಿಷ ಆಯ್ತು ವಿಡಿಯೋ ಮಾಡಕ್ಕೆ ಅಂತ ಹೇಳಿ. ನೋಡಿ, 4 ಇಡ್ಲಿ ಕೊಡ್ತಾರೆ. ಇಷ್ಟಿಷ್ಟು ದಪ್ಪದ 4 ಇಡ್ಲಿ ತಿಂದ್ರೆ ಯಾರಿಗೆ ಆದ್ರೂ ಬೆಳಗಿನ ತಿಂಡಿ ಬರೀ 20 ರೂಪಾಯಿಗೆ ಮುಗ್ದೋಗುತ್ತೆ. ಇಲ್ಲಿ ನೋಡಿ, ಇದಕ್ಕೆ ಒಂದು ಚಟ್ನಿ ಕೊಡ್ತಾರೆ, ಸಾಗು ಕೊಡ್ತಾರೆ, ಒಂದು ಕೆಂಪು ಚಟ್ನಿ ಕೂಡ ಕೊಡ್ತಾರೆ. ನೋಡಿ, ಬರೀ 20 ರೂಪಾಯಿಗೆ 4 ಇಡ್ಲಿ ಅಂದ್ರೆ ಒಂದು ಇಡ್ಲಿ 5 ರೂಪಾಯಿ ಕೊಟ್ಟು 3 ತರ ಚಟ್ನಿ ಸಾಂಬಾರು, ಈ ಕೆಂಪು ಚಟ್ನಿಗಳನ್ನ ಕೊಡ್ತಾ ಇದ್ದಾರೆ. ಬನ್ನಿ, ಅದು ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಈಗ 5 ರೂಪಾಯಿ ಕೊಡ್ತಾರೆ ಅಂತ ಏನಾದ್ರು ಟೇಸ್ಟ್ ಇರಲ್ವಾ ಏನು ಎತ್ತ ನೋಡೋಣ. ಮೊದಲು ಚಟ್ನಿಗೆ ಹಾಕೊಂಡು ತಿನ್ನೋಣ.
ಸೇಮ್ ರೀ, ಎಲ್ಲ ಕಡೆ ಏನು ಟೇಸ್ಟ್ ಇರುತ್ತೋ ಅದೇ ಟೇಸ್ಟ್ ಇದೆ. ಚೆನ್ನಾಗಿದೆ ಇಡ್ಲಿ. ಇನ್ನೊಂದ್ಸರಿ ಕೆಂಪು ಚಟ್ನಿ ಒಂದು ತಿನ್ನೋಣ. ಕೆಂಪು ಚಟ್ನಿ ಕೊಡೋದು ಕಡಿಮೆ ತುಂಬ, ಅದು 5 ರೂಪಾಯಿ ಇಡ್ಲಿ ಕೊಡ್ತಾ ಇವರು ಕೆಂಪು ಚಟ್ನಿ ಬೇರೆ ಕೊಡ್ತಾ ಇದ್ದಾರೆ. ಕೆಂಪು ಚಟ್ನಿ ಅಲ್ಲ, ಇದು ಟೊಮೊಟೊ ಚಟ್ನಿ. ತುಂಬ ಜನಕ್ಕೆ ಇಷ್ಟ ಇದು. ನಾ ಕೆಂಪು ಚಟ್ನಿ ಅನ್ಕೊಂಡಿದ್ದೆ, ಕೆಂಪು ಚಟ್ನಿ ಥರನೇ ಖಾರನೂ ಇದೆ. ಟೊಮೊಟೊ ಚಟ್ನಿ ತುಂಬ ಚೆನ್ನಾಗಿದೆ ನೋಡಿ. 5 ರೂಪಾಯಿಗೆ ಒಂದು ಇಡ್ಲಿ, 20 ರೂಪಾಯಿಗೆ 4 ಇಡ್ಲಿ ತಿಂದರೆ ಹೊಟ್ಟೆ ತುಂಬ ಹೋಗುತ್ತೆ. ತುಂಬ ಚೆನ್ನಾಗಿದೆ. ಈ ಕಡೆ ಬಂದಾಗ ಟೇಸ್ಟ್ ಮಾಡಿ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನಮಸ್ತೆ, ತಮ್ಮ ಹೆಸರು ಮೇಡಮ್?
ನಮಸ್ತೆ ಸರ್, ರೇವತಿ ಅಂತ.
ರೇವತಿ ಮೇಡಮ್, ಈ ಹೋಟೆಲ್ ಹೆಸರೇನಂತ ಹೇಳಿ madam?
Appu hotel sir.
Hotel ಹೆಸರು ಅಪ್ಪು ಅಂತ.
Appu hotel.
Appu hotel ಅನ್ನೋದೊಂದು ಪ್ಲಸ್ ಪಾಯಿಂಟು. ಜೊತೆಗೆ ಇಲ್ಲಿ 5 ರೂಪಾಯಿಗೆ ಇಡ್ಲಿ ಕೊಡ್ತಾ ಇದ್ದೀರಾ ಮೇಡಮ್, ಯಾವಾಗಿಂದ ಪ್ರಾರಂಭ ಐತಿ ಹೋಟೆಲು?
ಸರ್, ಅಪ್ಪು ಸರ್ ತೀರೋದ್ರಲ್ಲ, ಆ ತಿಂಗಳಲ್ಲೇ ನಾನು ಸ್ಟಾರ್ಟ್ ಮಾಡಿದ್ದು.
ಅವ್ರು ತೀರೋದಾಗ್ಲೇ ಸ್ಟಾರ್ಟ್ ಮಾಡಿದ್ರ?
ಅವ್ರು ತೀರೋದಾಗ್ಲೇ ನಾನು ಹೋಟೆಲ್ ಸ್ಟಾರ್ಟ್ ಮಾಡಕ್ ನೋಡ್ತಾ ಇದ್ವಿ.
ಹಾಂ ಹಾಂ
ಅವಾಗ ಅವ್ರದ್ದು ಇದಾಯ್ತಲ್ಲ, ಡೆತ್ ಆದಾಗ ಅವಾಗ ನಾವು ಈ ಹೆಸರು ಅಪ್ಪು ಸರ್ ಅಂತ ಇಡಬೇಕು ಅನ್ನೋದು ಏನೋ ಐಡಿಯಾ ಇರಲಿಲ್ಲ ನನಗೆ.
ಹಾಂ
ಆಮೇಲೆ ಅವ್ರು ಸತ್ ಮೇಲೆ ಸ್ವಲ್ಪ ಅವ್ರದ್ದೆಲ್ಲ ನಾನು ನೋಡಿ ನನಗೆ ಅಪ್ಪು ಸರ್ ಹೆಸರು ಇಡೋಣ ಅಂದ್ಬಿಟ್ಟು.
ಅವ್ರ ಕೆಲಸ ಕಾರ್ಯಗಳು ಇನ್ಸ್ಪೈರ್ ಆಗಿ, ಆಮೇಲೆ ಜೊತೆಗೆ ಅವರು ಅನ್ನಕ್ಕೆ ಮಹತ್ವವನ್ನ, ಶಿಕ್ಷಣಕ್ಕೆ ಮಹತ್ವ ಕೊಡ್ತಿದ್ರು.
ಹೌದು ಹೌದು ಹೌದು.
ನೀವು ಒಂದು ಹೋಟ್ಲ್ ಇಟ್ಟಿದ್ದೀರಿ, ಎಲ್ಲರೂ ಕೂಡ ಹಣ ಮಾಡಬೇಕು, ಬಿಸ್ನೆಸ್ ಮಾಡಬೇಕು, ಬೆಂಗಳೂರಲ್ಲಿ ಆಗಿರುತ್ತೆ. ಆದ್ರೆ ಇಲ್ಲಿ ಬೇರೆ ಕಡೆ ಎಲ್ಲ 10 ರೂಪಾಯಿ ಇರೋ ಇಡ್ಲಿನ ಬರೀ 5 ರೂಪಾಯಿ ಕೊಡ್ತಾ ಇದ್ದೀರಲ್ಲ, ಯಾವ ಕಾರಣಕ್ಕೆ?
ಅವ್ರಿಗೋಸ್ಕರನೇ ಸರ್. ಅಂದರೆ ಅವ್ರು ಎಷ್ಟೋ ಮಾಡಿದ್ದಾರೆ. ನಮ್ಮ ಕೈಯಲ್ಲಿ ಆಗಿದ್ದು ಇದು ಒಂದೇ, ನನ್ನ ಕೈಯಲ್ಲಿ ಆಗಿದ್ದು ಸರ್. ನಮ್ಮ ಕೈಯಲ್ಲಿ ಆಗಿದ್ದು ಇದು ಒಂದಾದ್ರೂ ನಾವು ಮಾಡೋಣ ಅವ್ರ ಹೆಸರಲ್ಲಿ.
ಹೀಗೆ ಬೆಂಗಳೂರಲ್ಲಿ ಎಲ್ಲ ಕಡೆ ಒಂದು ಇಡ್ಲಿಗೆ 10 ರೂಪಾಯಿ ತಗೋತಾರೆ, ಆದ್ರೆ ನೀವು ಬರೀ 5 ರೂಪಾಯಿಗೆ ಇಡ್ಲಿ ಯಾಕೆ ಕೊಡ್ತಾ ಇದ್ದೀರಾ ಮೇಡಮ್?
ಸರ್, ಅಪ್ಪು ಸರ್ ಇರಬೇಕಾದ್ರೆ ನಮ್ಗೆ ಅವ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಅವ್ರ ಆಕ್ಟರ್ ಅನ್ನೋದು ಒಂದು ಅಷ್ಟೇ ಗೊತ್ತಿತ್ತು. ಎಲ್ಲ ಆಕ್ಟರ್ಸ್ ಥರ ಅವರು ಒಬ್ರು ಆಕ್ಟರ್ ಅಂತಾನೆ ನನ್ನ ಇದ್ರಲ್ಲಿ ನನಗೆ ಗೊತ್ತಿದ್ದು.
ಎಲ್ಲ ತರ ನೆಟ್ಟಿರ್ತಾರ.
ಆಮೇಲೆ ಅವ್ರು ಸತ್ ಮೇಲೇನೆ ಮೀಡಿಯಾದಲ್ಲಿ ಮತ್ತೆ ಅವ್ರ ನ್ಯೂಸ್ ಎಲ್ಲ ನೋಡ್ತಾ ನನಗೆ ಅವರು ಇವಾಗ ಇಡೀ ಕರ್ನಾಟಕಕ್ಕೆ ಅವರು ದೇವ್ರ ಥರ ಇದ್ದಾರೆ ಇವಾಗ. ಎಲ್ಲರೂ ಪ್ರತಿಯೊಬ್ರು ಯಾವುದೇ ಅಂಗಡಿಯಲ್ಲೂ ಅವರು ಫೋಟೋ ಇಲ್ದಿರ ಯಾವ ಅಂಗಡಿನೂ ಇಲ್ಲ, ಯಾವ ಶಾಪು ಇಲ್ಲ ಇವಾಗ. ಅವ್ರು ದೇವ್ರ ಥರ ನಮ್ಗಿದ್ದಾರೆ ಇವಾಗ. ಸರಿ, ನಮ್ಮ ಕೈಯಲ್ಲಿ ಆಗಿದ್ದು ಅವ್ರ ಹೆಸರಲ್ಲಿ ಒಂದು ಈ ಥರ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದೀವಿ ಸರ್. 5 ರೂಪಾಯಿ ಕೊಡಬೇಕು ಅಂತ ದುಡ್ಡು ಮಾಡೋ ಒಂದು ಆಸೆಗೆ ಮಾಡಿಲ್ಲ, ಅವ್ರ ಮೇಲೆ ಇದ್ದು ಒಂದು ಅಭಿಮಾನಕ್ಕೋಸ್ಕರ ಮಾಡ್ತಾ ಇದ್ದೀವಿ. ಅವರು ಶಿಕ್ಷಣಕ್ಕೆ ಮತ್ತೆ ಊಟಕ್ಕೆ ತುಂಬಾ ಮಹತ್ವ ಕೊಡ್ತಿದ್ರು ಅವರು. ಸೊ ನಮ್ಮ ಕೈಯಲ್ಲಿ ಆಗಿದ್ದು ನಮಗೆ ಶಿಕ್ಷಣ ಕೊಡೋಷ್ಟು ನಮ್ಗೆ ಅದು ಇಲ್ಲ, ನಮ್ಗೆ ಅನುಕೂಲ ಇಲ್ಲ. ಸರಿ, ನಮ್ಮ ಕೈಲಿ ಆಗಿದ್ದು ಹೋಟೆಲಲ್ಲಿ ನಾವು ಒಂದು 4 ಜನಕ್ಕೆ ನಾವು ಒಳ್ಳೇದು ಮಾಡೋಣ ಅಂದ್ಬಿಟ್ಟು, ಆಗದೆ ಇರೋರ್ಗೆ, ಸ್ವಲ್ಪ ಬಡವ್ರು ಇರೋರ್ಗೆ ನಮ್ಮ ಹೋಟೆಲಲ್ಲಿ ಅನುಕೂಲ ಆಗುತ್ತೆ ಸರ್.
ಅಂದ್ರೆ ನೀವು ಇಲ್ಲಿ ಬೆಂಗಳೂರು ಎಲ್ಲರೂ ಕೂಡ ಹಣ ಮಾಡಬೇಕು, ದುಡ್ಡು ಮಾಡಬೇಕು ಅಂತಾನೆ ಹೋಟ್ಲ್ ಇಡೋದು. ಆದ್ರೆ 10 ರೂಪಾಯಿ ಇರೋದನ್ನ ಬರೀ 5 ರೂಪಾಯಿಗೆ ಇಡ್ತಾ ಇದ್ದೀರಾ. ಇದು ಯಾವ್ಯಾವ ತರ ಜನಗಳಿಗೆ ಉಪಯೋಗ ಆಗ್ತಾ ಇದೆ?
ಅಂದರೆ ಬಡವ್ರಿಗೆ ಮತ್ತೆ ಊರು ಬಿಟ್ಟು ಊರು ಬಂದಿರೋರ್ಗೆ, ಡ್ರೈವರು, ಆಟೋ ಓಡಿಸೋರ್ಗೆ,
ಹ್ಮ್ ಹ್ಮ್ ಸ್ಟೂಡೆಂಟ್.
ಕಾರ್ಮಿಕರಿಗೆ, ಸ್ಟೂಡೆಂಟ್ಸು ಮತ್ತೆ PG ಹುಡುಗರು ಎಲ್ಲ ಇಲ್ಲಿ ಬಂದಿರ್ತಾರಲ್ಲ, ಸೊ ಅವ್ರಿಗೆಲ್ಲ ಬರ್ತಾರೆ ಸರ್.
ಹಾಂ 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 PG ಅವರು ಬರ್ತಾರೆ ಮೇಡಮ್? ಅಂದ್ರೆ ಇಲ್ಲಿ ಬರೀ 5 ರೂಪಾಯಿ ಕೊಡ್ತೀರಾ ಅನ್ನೋದು ಉದ್ದೇಶಕ್ಕೋಸ್ಕರ ಬರ್ತಾರೋ ಅಥವಾ ರುಚಿ ಶುಚಿಗೋಸ್ಕರ?
ಇಲ್ಲ ಸರ್, ಟೇಸ್ಟು ಮತ್ತೆ ನಾವು ಅವ್ರನ್ನ ನಾವು ನಡ್ಸೋ ರೀತಿ, ಅದಕ್ಕೋಸ್ಕರನೇ ಅರ್ಧ ನಮ್ಮ ಹೋಟೆಲ್ಗೆ ಬರೋದು.
ಹ್ಮ್ ಹಾಂ ಹಾಂ ನೀವು ನಡ್ಕೊಳ್ಳೋ ರೀತಿ ಅಂತ ಹೇಳಿದಾಗ ಮೇಡಮ್, ನೀವು ಇಲ್ಲಿ ಕ್ಯಾಶಿಯರ್ ಕೂತಿರ್ತೀರಾ, ಅದ್ರಲ್ಲಿ ಒಳಗಡೆ ಕೆಲಸ ಮಾಡೋರು ಅತಿ ಮುಖ್ಯ.
ಹ್ಮ್ ಹ್ಮ್
ಅಲ್ಲೊಬ್ರು ಉತ್ತರ ಕರ್ನಾಟಕದ ಒಬ್ರು ಹೆಣ್ಮಕ್ಳು, ಅವರೆಷ್ಟು ಒಂದ್ ರೀತಿ ಅವರೇ ಓನರ್ ತರ ಎಲ್ಲ ಚೆನ್ನಾಗಿ ಟ್ರೀಟ್ ಮಾಡಿ ಏನು ಕೇಳಿ ಕೊಡ್ತಿದ್ರು.
ಹ್ಮ್ ಹ್ಮ್ ಹೌದು, ನಮ್ಮ ಹೋಟೆಲಲ್ಲಿ ನಾವೇ ಓನರು, ಅವರೇ ವರ್ಕರ್ಸು ಅನ್ನೋ ಇದಿಲ್ಲ ಸರ್. ಇವಾಗ ನಾನೇ ಇರಲ್ಲ, ಬಟ್ ನಮ್ಮ ತಮ್ಮನೇ ಇವಾಗ ನೋಡ್ಕೊಳ್ಳೋದು, ನಾನು ಇರೋದಿಲ್ಲ ಯಾವಾಗ್ಲೂ, ನಮ್ಮ ಬ್ರದರ್ ನೋಡ್ಕೊಂತಾನೆ. ನಮ್ಮ ತಮ್ಮ ಇರೋದ್ರಿಂದ ಇವಾಗ ಅವನು ಸಪೋಸ್ ಆಚೆ ಎಲ್ಲಾದ್ರೂ ಹೋದ್ರೆ ನಾವು ಕೆಲಸದವರೇ ಕ್ಯಾಶಿಯರಲ್ಲಿ ಬಂದು ದುಡ್ಡು ತಗೊಂತಾರೆ.
ಓ, ಇದು ಪುನೀತ್ ರಾಜ್ಕುಮಾರ್ ಸರ್ ಗುಣನೇ, ಅವರ ಮನೆಯಲ್ಲೂ ಇದೇ ರೀತಿ ಇರ್ತಿತ್ತು ಅಂತ ಹೇಳ್ತಿದ್ರು.
ಹಾ ಹೌದು, ಅವರೇ ಬಂದು ತಗೊಂತಾರೆ, ತಗೊಳ್ಳಿ ಅಂತ ಬಿಟ್ಬಿಟ್ಟು ಹೊರ್ಟೋಗ್ತೀವಿ, ಅವರೇ ನೋಡ್ಕೊಂತಾರೆ.
ಹ್ಮ್ ಹ್ಮ್
ಅದರಿಂದ ನಮ್ ಕೆಲ್ಸದವ್ರು ಓಕೆ, ಎಲ್ಲ ಒಳ್ಳೆಯವರೇ ಸಿಕ್ಕಿದ್ದಾರೆ ನಮ್ಗೆ.
ಹ್ಮ್ ಅಲ್ಲ ಮೇಡಮ್, ಅದೇ ನಾವು ಒಳ್ಳೆಯವರಾಗಿದ್ರೆ ನಮ್ಗೆ ಸಿಗೋರು ಒಳ್ಳೆಯವರೇ ಸಿಗ್ತಾರೆ ಅನ್ನೋದಕ್ಕೆ.
ಹೌದು ಸರ್, ನಿಜ ನಿಜ.
ನೀವು ಬೇರೆ ಏನೇನು ಕೆಲಸ ಮಾಡ್ತೀರಾ ಮೇಡಮ್?
ನಂದು ಪಾರ್ಲರ್ ಇದೆ ಸರ್.
ಬ್ಯೂಟಿ ಪಾರ್ಲರ್ ಇದೆಯಾ?
ಹೌದು ಸರ್.
ಹೆಸರು ಮೇಡಮ್, ಬ್ಯೂಟಿ ಪಾರ್ಲರ್ ಹೆಸರು?
ರೇವತಿ ಬ್ಯೂಟಿ ಪಾರ್ಲರ್ ಅಂತ ಇಟ್ಟಿದ್ದೀನಿ. ಅದಕ್ಕೂ ಅಪ್ಪು ಸರ್ ಅಂತ ಇಡೋಣ ಅನ್ಕೊಂಡು ಯೋಚನೆ ಮಾಡಿದೆ, ಬಟ್ ಅದು ಲೇಡೀಸ್ ಸಲೂನ್ ಅಲ್ವಾ, ಸೊ ಅಪ್ಪು ಸರ್ದು ಹೆಂಗ್ ಇಡೋದು ಅಂದ್ಬಿಟ್ಟು.
ರೇವತಿ ಬ್ಯೂಟಿ ಪಾರ್ಲರ್. ಹಾ, ಅಲ್ಲ, ಇಟ್ಟಿದ್ರೆ ಇನ್ನೂ ಜನ ಜಾಸ್ತಿ ಆಗ್ತಿದ್ರು ಏನೋ ಗೊತ್ತಿಲ್ಲ, ಒಟ್ಟು ಇರ್ಲಿ ಪರವಾಗಿಲ್ಲ.
ಹೌದು ಸರ್, ಹೌದು.
ನೀವು ಹೋಟ್ಲ್ ಇಟ್ಟಿದ್ದೀರಾ ಅದು ಮುಖ್ಯ.
ಹ್ಮ್.
ಆಮೇಲೆ ನಿಮ್ ಬೋರ್ಡ್ ಅಲ್ಲಿ ನೋಡಿದ್ವಿ ಮೇಡಮ್, ಅಲ್ಲೇನೋ ಫ್ರೀ ಅಂತ ಇದೆ, ಏನ್ ಬ್ಯೂಟಿಷಿಯನ್ ಬಂದವ್ರಿಗೆಲ್ಲ ಫ್ರೀ ಮಾಡ್ಕೊಡ್ತೀರಾ?
ಇದು ಸರ್ ಬ್ಯೂಟಿಷಿಯನ್ಸ್ ಕ್ಲಾಸ್ ಮಾತ್ರ ಫ್ರೀ ಇರುತ್ತೆ.
ಓ, ತರಬೇತಿ ಫ್ರೀ ಕೊಡ್ತೀರಾ?
ಹೌದು ಹೌದು ಸರ್.
ಅಲ್ಲ ಮೇಡಮ್, ಇದೇನ್ ಮೇಡಮ್, ನೀವು ಅಪ್ಪು ಅವ್ರನ್ನ ತುಂಬಾ ಮನಸ್ಫೂರ್ತಿ ಜೀವನ ಪೂರ್ತಿ ಅಳವಡಿಸ್ಕೊಬಿಟ್ಟಿದ್ದೀರ ಹಂಗೆ. ನೀವು ತರಬೇತಿನ ಇಲ್ಲಿ ಲಕ್ಷಾಂತರ ರೂಪಾಯಿ ಕೊಟ್ಟು ಖರ್ಚು ಕಲಿಯೋರು ಇದ್ದಾರೆ, ನೀವು ಬ್ಯೂಟಿಷಿಯನ್ ತರಬೇತಿನ ಫ್ರೀಯಾಗಿ ಕೊಡ್ತಾ ಇದ್ದೀವಿ ಅಂತಲ್ಲ, ಅದು ಅವ್ರ ಇನ್ಸ್ಪೈರ್.
ಹೌದು ಸರ್, ನಾನು ಕಲಿಬೇಕಾದ್ರೇನೆ 80,000 ಕೊಟ್ಟು ಕಲ್ತ್ಕೊಂಡೆ.
ಹಾಂ ಹಾಂ ನೀವೇ 80,000 ನೋಡಿ. ಹ್ಮ್ ಹ್ಮ್ ಹ್ಮ್
ಹೌದು ಹೌದು. ನಾನು ಇವಾಗ ಫ್ರೀಗೆ ಕ್ಲಾಸ್ ಫ್ರೀ ಕೊಡೋಣ ಅಂದ್ಬಿಟ್ಟು, ಯಾರೇ ಬಂದ್ರೂ ಫ್ರೀ ಸರ್.
ಯಾರೇ ಹೆಣ್ಮಕ್ಳು ಯಾರೇ ಬಂದರೂ ಕೂಡ ಕ್ಲಾಸ್ ಇದು ಕೂಡ ಅಪ್ಪು ಸರ್ ಇನ್ಸ್ಪೈರ್ ಇಂದನೇ.
ಹೌದು, ನನಗೆ ಎಂಥದೇ ಒಂದು ಅವ್ರನ್ನ ನೀವು ಇದು ತಗೊಬನ್ನಿ ಅದು ತಗೊಬನ್ನಿ ಏನೂ ಹೇಳಲ್ಲ, ನನ್ನ ಕ್ಲಾಸಿಗೆ ಬಂದರೆ ಸಾಕು, ನಾನು ಎಲ್ಲ ಹೇಳ್ಕೊಡ್ತೀನಿ ಸರ್.
ಹಾಂ ಹಾಂ ಅಂದ್ರೆ ಅಲ್ಲಿ ನೀವು ಬಳಸುವಂತ ಮೆಟೀರಿಯಲ್ಗಳು, ನೀವು ಪ್ರಾಡಕ್ಟ್ ಎಲ್ಲ ನೀವೇ ಕೊಡ್ತೀರಾ?
ಎಲ್ಲಾನು ನಮ್ಮದೇ, ಎಲ್ಲ ನಮ್ಮದೇ ನಮ್ಮದೇ.
ಅಲ್ಲ, ಇಷ್ಟೊಂದು ಧಾರಾಳವಾಗಿ ಆಗೋದಕ್ಕೆ ಏನಾದ್ರು ಅಪ್ಪು ಸರ್ ನಿಮ್ಗೇನೋ ರೀಸೆಂಟಾಗಿ ಏನಾದ್ರು ಭೇಟಿಯಾಗಿ ಹೇಳಿದಾರ ಮೇಡಮ್?
<laughs> ಇಲ್ಲ ಸರ್, ಅವ್ರ ಥರ ಬದುಕಬೇಕು ಸರ್, ದೇವರು ಸರ್ ಅವರು.
ಹ್ಮ್
ತುಂಬಾ ಯಾರು ಮಾಡದಿರೋ ಅಷ್ಟು ಅವರು ಮಾಡಿದ್ದಾರೆ ಅಂತಂದ್ರೆ ಅದು ಅಷ್ಟು ಸಾಧಾರಣವಾದ ವಿಷಯ ಅಲ್ಲ ಅವ್ರು ಮಾಡಿರೋದು.
ಹಾಂ ಹಾಂ
ಅವ್ರ ತರ ನನ್ಗೆ ಆ ತರ ಬರ್ಬೇಕು ಅನ್ನೋದು ಒಂದು ತುಂಬಾ ಇಷ್ಟ, ಬಟ್ ಅವ್ರ ತರ ಬದುಕಕ್ ಆಗಲ್ಲ ನಮ್ ಕೈಲಿ. ಅಟ್ಲೀಸ್ಟ್ ಏನೋ ನಮ್ ಕೈಲಿ ಆಗಿದ್ ಮಾಡೋಣ ಅನ್ಬಿಟ್ಟು ಅಷ್ಟೇ ಸರ್.
ಇಲ್ಲ ಮೇಡಮ್, ನೀವು ಮಾಡ್ತಿರೋ ಒಂದೊಂದು ಸಣ್ಣ ಸಣ್ಣ ಕೆಲಸನೂ ಒಳ್ಳೇದೇ. ಯಾಕೆಂದ್ರೆ ನೋಡಿ, ಅಪ್ಪು ಸರ್ ಸತ್ತು ಎಷ್ಟು ವರ್ಷ ಆಗಿದ್ರು ಇದೇನಿದು ಜನಗಳು ಎಲ್ಲೋದ್ರು. ಆಮೇಲೆ ನೀವು ಹೇಳಿದ್ರಿ ಮೇಡಮ್ ಮಾಸ್ಕ್ ತೆಗೀರಿ ಅಂತ, ಮಾಸ್ಕ್ ತೆಗೀರಿ ಅಂತ ಹೇಳಿದ ತಕ್ಷಣ ನೀವು ಒಂದು ಮಾತು ಹೇಳಿದ್ರಿ, ಅಪ್ಪು ಸರ್ ಬದುಕಿರೋವರೆಗೂ ಗೊತ್ತಾಗ್ದಂಗೆ ಮಾಡಿದ್ರು, ಹಂಗಾಗಿ ಅವ್ರ ಹೆಸರ ನಾನು ಮಾಡ್ತಾ ಇರೋದ್ರಿಂದ ನಾನು ಮಾಸ್ಕ್ ಹಾಕೊಂಡೇ ಮಾಡ್ತೀನಿ, ನಾನು ಮುಖ ತೋರ್ಸಕ್ಕೆ ಇಷ್ಟಪಡಲ್ಲ ಅಂತ ಹೇಳಿದ್ರಿ.
ಹ್ಮ್.
ನಿಜವಾದ ಅಭಿಮಾನ ಅಂತ ಅನ್ಕೋಬೋದು. ಮೇಡಮ್, ಇಲ್ಲಿ ಡೈಲಿ ಎಷ್ಟು ಇಡ್ಲಿ ಖಾಲಿ ಆಗ್ಬೋದು ಮೇಡಮ್?
ಸರ್, ಇಡ್ಲಿ ದಿನ ಒಂದು 3 ಟ್ರೇ ಆ ಥರ ಹಾಕ್ತಾರೆ ಸರ್.
ಹಾಂ ಹಾಂ
3 ಟ್ರೇ ಎಲ್ಲ ಹಾಕ್ತಾರೆ. ಸ್ವಲ್ಪ ಇವಾಗ ಅಂದರೆ ಸ್ಟಾರ್ಟಿಂಗ್ ನಾನು ಸೇಮ್ ಇವಾಗ ಏನಿದೆಯೋ 5 ರೂಪಾಯಿ ಇಡ್ಲಿ ಅದನ್ನೇ ಮಾಡಿದ್ದು ಅವ್ರು ತೀರೋದಾಗಿಂದ.
ಹಾಂ ಹಾಂ ಹಾಂ
ಸ್ಟಾರ್ಟಿಂಗ್ ಒಂದು 2 ವರ್ಷ ಸ್ವಲ್ಪ ನನ್ನ ಕೈಲಿ ನೋಡ್ಕೊಳಕ್ ಆಗ್ಲಿಲ್ಲ ಅಂದ್ಬಿಟ್ಟು ಲೀಸಿಗೆ ಥರ ಬಿಟ್ಟಿದ್ದೆ.
ಹಾಂ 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 ಹಾಂ
ಅವರೆಲ್ಲ ಚೇಂಜ್ ಮಾಡಿಬಿಟ್ರು. ನಾನು ಮಾಡಿದ್ದು ಸಿಸ್ಟಮ್ಸ್ ಎಲ್ಲ ಚೇಂಜ್ ಮಾಡಿಟ್ಬಿಟ್ರು.
ಹಾಂ ಅಂದರೆ ಅಪ್ಪು ಸರ್ ತೀರೋದಾಗಿಂದನೂ 5 ರೂಪಾಯಿಗೆ ಇಡ್ಲಿ ಕೊಡ್ತಾ ಇದ್ರು.
ಸೊ ಅದಕ್ಕೆ ಮತ್ತೆ ನಾನೇ ತಗೊಂಡು ಮಾಡ್ತಾ ಇದ್ದೀನಿ. ಹೌದು ಹೌದು
ತುಂಬ ಜನ ಎಲ್ಲ ಪಾರ್ಸಲ್ ಬಂದು ತಗೊಂಡು ಹೋಗ್ತಾರೆ, 40, 50, 60.
ಹೌದು
ಇವತ್ತು ನಾವು ಬರೋಷ್ಟ್ರೊಳಗೆ ಇಡ್ಲಿನೇ ಖಾಲಿಯಾಗಿ ಹೋಗ್ಬಿಟ್ಟಿತ್ತು ಅರ್ಧಂಬರ್ಧ, ಮತ್ತೆ ಹೊಸ್ದಾಗಿ ಹಾಕೊಟ್ಟು ಮಾಡಿದ್ರು.
ಹೌದು, ಖಾಲಿ ಆಗ್ಬಿಡತ್ತೆ. ಇನ್ನು ಸ್ಟಾರ್ಟಿಂಗಲ್ಲಿ ತುಂಬ ರಶ್ ಇದ್ರು ಸರ್, ಇಲ್ಲಿ ನಿಂತ್ಕೊಳಕ್ ಜಾಗ ಇರ್ತಿರ್ಲಿಲ್ಲ, ಅಷ್ಟು ಜನ ಇದ್ರು.
ಹಾಂ ಹ್ಞೂ
ಮಧ್ಯದಲ್ಲಿ ಒಂದ್ 2 ವರ್ಷ ಬಿಟ್ಟಿರೋದ್ರಿಂದ ಮತ್ತೆ ಕಸ್ಟಮರ್ಸ್ ಎಲ್ಲ ಡೈವರ್ಟ್ ಆಗ್ಬಿಟ್ರು.
ಹಾಂ
ಮತ್ತೆ ನಾನು ಅದೇ ಥರ ಫಸ್ಟ್ ಏನು ಸಿಸ್ಟಮ್ ಮಾಡ್ತಾ ಇದ್ವೋ ಅದೇ ಸಿಸ್ಟಮ್ ಇರಬೇಕು ಅಂದ್ಬಿಟ್ಟು ಮತ್ತೆ ಅದೇ ಥರ ಮಾಡ್ತಾ ಇದ್ದೀವಿ
ಹಾಂ ಈಗ ಮತ್ತೆ ಇಡ್ಲಿ ಅಲ್ಲದೆ ಬೇರೆ ಏನೇನು ಐಟಮ್ ಸಿಗುತ್ತೆ ಮೇಡಮ್?
ಸರ್. ಇಡ್ಲಿ ಇಲ್ದಿರ ಮತ್ತೆ ಪೂರಿ, ಪಡ್ಡು, ರೈಸ್ ಬಾತು, ದಿನ ಒಂದೊಂದು ಥರ ರೈಸ್ ಬಾತ್ ಸಿಗುತ್ತೆ.
ಹ್ಞೂ ಹಾಂ ಹಾಂ
ಮಧ್ಯಾಹ್ನ ಬಂದು ಊಟ,
ಮಧ್ಯಾಹ್ನ ಊಟ ಏನಿರುತ್ತೆ ಮೇಡಮ್?
ಚಪಾತಿ ಊಟ, ಮುದ್ದೆ ಊಟ.
ಹಾಂ
ಆಮೇಲೆ ಇವಾಗ ನಾನ್ ವೆಜ್ ಮಾಡಿದೀವಿ. ಅವ್ರಿಗೆ ನಾನ್ ವೆಜ್ ಅಂದ್ರೆ ತುಂಬಾ ಇಷ್ಟ ಅಲ್ವಾ.
ಅರೆ
ಸ್ಟಾರ್ಟಿಂಗ್ ನಾನು ವೆಜ್ಜೇ ಮಾಡ್ತಾ ಇದ್ದಿದ್ದು, ಈಗ ನಾವು ನಾನ್ ವೆಜ್ ಮಾಡೋಣ, ಅವ್ರ ಹೆಸರು ಇಟ್ಬಿಟ್ಟು ಅವ್ರಿಗೆ ಇಷ್ಟವಾದದ್ದೇ ಮಾಡಿಲ್ಲ ಅಂದ್ರೆ ಹೆಂಗೆ ಅಂದ್ಬಿಟ್ಟು ಇವಾಗ ನಾನ್ ವೆಜ್ ಒಂದು ತಿಂಗಳಿಂದ ಮಾಡ್ತಾ ಇದ್ದೀವಿ.
ಹಾಂ ಅಲ್ಲ, ಹುಚ್ಚು ಅಭಿಮಾನಿಗಳು ಗಂಡು ಮಕ್ಕಳಲ್ಲಿ ನೋಡಿರ್ತಿದ್ವಿ, ನಿಮ್ಮನ್ನ ಹುಚ್ಚು ಅಂತ ಅನ್ನಕ್ಕಾಗಲ್ಲ. ನೀವು ಮಾಡ್ತಾ ಇರೋ ಕೆಲಸ ಅವ್ರದ್ದೇ ಅನ್ಯಾಯ ಆಗಿರೋದ್ರಿಂದ ನೋಡಿ, ಅವರು ತುಂಬಾ ನಾನ್ ವೆಜ್ ಪ್ರಿಯರು ಅಂತ ಹೇಳಿ ನಾನ್ ವೆಜ್ ಊಟನೂ ಕೂಡ ಬರೀ 60 ರೂಪಾಯಿ ಕೊಡ್ತಾ ಇದ್ದೀರಾ. ಅಲ್ಲ ಮೇಡಮ್, ಬರೀ ಬಿರಿಯಾನಿ ನೋಡ್ರೆ 120, 150, 200 ರೂಪಾಯಿ ಗಂಟ ಚಿಕನ್ ಬಿರಿಯಾನಿ ತಗೋತಾರೆ, ಬರೀ 60 ರೂಪಾಯಿ ಕೊಡ್ತಾರೆ ಅಂದ್ರೆ ಬರೋ ಲಾಭ ಎಲ್ಲ ಜನಕ್ಕೆ ಬಿಟ್ಕೊಡುವಂಗ ಅನ್ಕೊಂಡಿದ್ದೀರಾ?
ಇಲ್ಲ ಸರ್, ನಾನು ಲಾಭನ ಮೈಂಡ್ಗೆ ಇಟ್ಕೊಂಡು ನಾನು ಮಾಡ್ತಾನೆ ಇಲ್ಲ, ರನ್ ಮಾಡ್ತಾ ಇದ್ದೀನಿ.
ಹ್ಮ್
ನನ್ಗೆ ಇದರಲ್ಲಿ ಅಷ್ಟೇನು ನಾವು ಲಾಭ ಇದು ಮಾಡ್ಕೊಂಡು ಮಾಡ್ತಿಲ್ಲ. ಆದರೂ ಈಗ 4 ವರ್ಷದಿಂದ ನಾನು ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಮ್
ಅವ್ರ ಹೆಸರು ಇಟ್ಟಿದ್ದೀನಿ, ಅವ್ರ ಹೆಸರು ಕಾಪಾಡಬೇಕು, ಇನ್ನು ಮುಂದೆ ನಡ್ಸ್ಕೊಂಡು ಹೋಗ್ತೀನಿ.
ನೀವೊಂದು ಮಾತು ಹೇಳಿದ್ರಿ, ಅಪ್ಪು ಸರ್ಗೆ ನಾನ್ ವೆಜ್ ತುಂಬಾ ಇಷ್ಟ, ಅದಕ್ಕೆ ಅವ್ರ ಹೆಸರು ಇಟ್ಟ ಮೇಲೆ ಅದೇ ಇಡಬಾರ್ದು ಅಂತ ಯಾಕೆ ಅಂತ ಹೇಳಿದ್ರಿ. ನಿಮ್ ಮಾತು ಕೇಳ್ತೇನೆ, ನಮಗೆ ಒಂಥರ ಕಣ್ಣೀರು ಬರುತ್ತೆ ಆ ಸಂದರ್ಭ ನೆನೆಸ್ಕೊಂಡ್ರೆ. ನೀವು ಯಾವಾಗಾರು ಒಂದ್ಸರಾದ್ರೂ ಅಪ್ಪು ಸರ್ ಭೇಟಿ ಮಾಡಿದ್ದೀರಾ?
ಇಲ್ಲ ಸರ್, ನಾನು ಅವರು ಸತ್ತಾಗ ಮಾತ್ರ ನಾನು ಅವ್ರನ್ನ ನೋಡಲೇಬೇಕು ಅಂದ್ಬಿಟ್ಟು ನಾನು ನಮ್ಮ ಯಜಮಾನ್ರು ಹೋದ್ವಿ. ನೈಟ್ 12 ಗಂಟೆಗೆ ಹೋದ್ವಿ. ಅಲ್ಲಿ ನೋಡ್ಬೇಕಾದ್ರೆ 2 ಗಂಟೆ ಆಗ್ಬಿಟ್ಟಿತ್ತು.
ಹಾಂ
ಅವಾಗಲೇ ನಾನು ನೋಡಿದ್ದು ಫಸ್ಟು ಅದೇ, ಅವ್ರನ್ನ ನೋಡಿದ್ದು ಲಾಸ್ಟು ಅದೇ ಸರ್.
ನೀವು ರೀ ಅಂತ ಅಪ್ಪಟ ಅಭಿಮಾನಿ ಇದ್ದೀರಾ, ಅವರು ಸತ್ತು ಮಲಗಿದ್ರು, ಸತ್ತೋಗಿದ್ದಾರೆ ಅನ್ಕೊಳಕ್ಕಾಗಲ್ಲ. ಆ ಸಂದರ್ಭದಲ್ಲಿ ಅವ್ರು ನೋಡಿದಾಗ ನಿಮ್ಗೆ ಏನ್ ಅನಿಸ್ತಿತ್ತು?
ಅಲ್ಲಿ ಹೋದಾಗ್ಲೇ ಸರ್ ಅವ್ರ ಬಗ್ಗೆ ನಾನು ಇನ್ನೂ ಜಾಸ್ತಿ ತಿಳ್ಕೊಂಡಿದ್ದೆ ಅವ್ರು ಸತ್ ಮೇಲೇನೆ ಸರ್. ನಿಜ ಹೇಳ್ಬೇಕಂದ್ರೆ ಅದಕ್ಕೆ ಮುಂಚೆ ನನ್ಗೆ ಫಿಲಮಲ್ಲಿ ಒಬ್ರು ಆಕ್ಟರು ರಾಜ್ಕುಮಾರ್ ಸರ್ ಮಗ ಅನ್ನೋದಷ್ಟೇ ನನಗೆ ಗೊತ್ತಿತ್ತು ಅವ್ರ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಇಷ್ಟಕ್ಕೂ ನಿಜ ಹೇಳ್ಬೇಕಂದ್ರೆ ನಾನು ಅವ್ರದ್ದು ಫಿಲಮು ಅಷ್ಟು ನೋಡಿಲ್ಲ, ಒಂದ್ 2-3 ಫಿಲಮ್ ಅಷ್ಟೇ ಅವಾಗ ನೋಡ್ತಾ ಇದ್ದಿದ್ದು. ಅವ್ರು ತೀರೋದ್ಮೇಲೆ ಅವ್ರದ್ದು ಎಲ್ಲಾ ಫಿಲಮು ನೋಡಿದ್ದೀನಿ ನಾನು.
ಹ್ಮ್ ಓ, ಅಷ್ಟೊಂದು ನಿಮಗೆ ಅಟ್ಯಾಚ್ಮೆಂಟ್ ಆಗೋಯ್ತು.
ಹೌದು.
ಅಂದ್ರೆ ಮನುಷ್ಯ ಬದುಕಿದಾಗ ಒಳ್ಳೇದ್ ಮಾಡ್ಬೇಕು ಅನ್ನೋದಕ್ಕೆ ಅವ್ರು ಒಂದು ಮಾದರಿಯಾಗಿ ತೋರಿಸಿದ್ರು.
ಅಟ್ಲೀಸ್ಟ್ ನಾವು ನಮ್ಗೆ ಇವರು ಒಳ್ಳೇದ್ ಮಾಡಿದ್ರು ಅಲ್ಲ, ಒಳ್ಳೇದ್ ಮಾಡಿದ್ರು ಅಂತ ಯಾರು ಹೇಳಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಗೆ ಕೆಟ್ಟದ್ ಮಾಡಿದ್ರು ಅಂತ ಯಾರು ಹೇಳ್ಬಾರ್ದು. ಸೊ ಆ ಥರ ಇದ್ಬಿಟ್ಟು ಹೋಗ್ಬೇಕು.
ಹಾಂ ಹಾಂ ಅದು ರಾಜ್ಕುಮಾರ್ ಅವ್ರು ಹೇಳಿ. ಹ್ಮ್ ಹ್ಮ್ ಅಲ್ಲ, ಇಷ್ಟು ಚಿಕ್ಕ ವಯಸ್ಸಿಗೆ ಇಂಥ ಒಂದು ಬೌದ್ಧಿಕ ಮಟ್ಟವನ್ನು ಬೆಳೆಸ್ಕೊಂಡಿದ್ದೀರಲ್ಲ, ಅದು ಅವರೇ ಇರ್ಬೋದು. ಮೇಡಮ್, ಇದು ಹೋಟೆಲ್ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ?
7:30ಗೆ ಸರ್ ಬೆಳಗ್ಗೆ, ನೈಟು 10 ಗಂಟೆವರೆಗೂ ಇರುತ್ತೆ.
7:30ಯಿಂದ ತಿಂಡಿ ಎಷ್ಟು ಗಂಟೆ ಗಂಟೆ ಇರುತ್ತೆ? ಇಡ್ಲಿ ಎಷ್ಟು ಗಂಟೆ ಗಂಟೆ ಸಿಗುತ್ತೆ?
ಒಂದೊಂದು ದಿನ ಒಂದೊಂದು ಥರ ಸರ್. ಒಂದೊಂದು ದಿನ ಫುಲ್ ಬೇಗ ಖಾಲಿ ಆಗ್ಬಿಡುತ್ತೆ, ಒಂದು 10:30 11 o'clock ಖಾಲಿ ಆಗ್ಬಿಡುತ್ತೆ.
ಹಾಂ ಹಾಂ ಮಧ್ಯಾಹ್ನ ಊಟ ಇರುತ್ತೆ, ವೆಜ್ ನಾನ್ ವೆಜ್.
ಕೆಲವು ಟೈಮ್ ಒಂದು 12 ಅವರ್. ಹಾಂ, ವೆಜ್ಜು ನಾನ್ ವೆಜ್ ಎರಡು
ಇದು ಡೈಲಿ ಇರುತ್ತೆ ಮೇಡಮ್ ಹೋಟೆಲ್?
ದಿನ ಇರುತ್ತೆ ಸರ್.
ಸೋಮವಾರ ಕ್ಲೋಸೇ ಇಲ್ಲ.
ಕ್ಲೋಸೇ ಇಲ್ಲ ಇವತ್ತು. ಸೋಮವಾರನೂ ಇರುತ್ತೆ, ಬಟ್ ನಾನ್ ವೆಜ್ ಒಂದಿರಲ್ಲ, ವೆಜ್ ಇರುತ್ತೆ.
ಹಾಂ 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 ಸೋಮವಾರ ದಿನ ಅಪ್ಪು ಸರ್ ಬಂದರೆ ಬಾಗ್ಲಾಕ್ ಹೋದ್ರೆ ಬೇಜಾರು ಮಾಡ್ಕೊಳ್ಳಲ್ವಾ? ಅದಕ್ಕೋಸ್ಕರ ತೆಗ್ದಿರ್ಬೇಕು ನೀವು.
ಹೌದು.
ಹಾಂ ಮೇಡಮ್, ಇದು Adress ಎಲ್ಲಿ ಬರುತ್ತೆ ಮೇಡಮ್?
ಇದು ಸರ್ ಪಾಪರೆಡ್ಡಿಪಾಳ್ಯ ದೀಪಾ ಕಾಂಪ್ಲೆಕ್ಸ್ ಇಂದ ನೆಕ್ಸ್ಟ್ ಸ್ಟಾಪ್ ಬರುತ್ತೆ.
ಪಾಪರೆಡ್ಡಿ ಪಾಳ್ಯ.
ದೀಪಾ ಕಾಂಪ್ಲೆಕ್ಸ್ ಇಂದ ನೆಕ್ಸ್ಟ್ ಸ್ಟಾಪು.
ಹಾಂ,
ಈ ಕಡೆ ಕೊಟ್ಟಿಗೆಪಾಳ್ಯದಿಂದ ಬಂದ್ರೆ ಆಲದ ಮರದಿಂದ ನೆಕ್ಸ್ಟ್ ಸ್ಟಾಪ್.
ಹಾಲನ್ ಮರದಿಂದ ನೆಕ್ಸ್ಟ್ ಸ್ಟಾಪ್.
ಹೌದು.
ಅಂದರೆ ಮೇಯ್ನ್ ಏರಿಯಾ ಯಾವ್ದು ಬರುತ್ತೆ ಮೇಡಮ್ ಇದು?
ಮೇಯ್ನು ಅಂಬೇಡ್ಕರ್ ಕಾಲೇಜ್ ಗೊತ್ತಾ ಸರ್?
ಹಾಂ ಹಾಂ ಆ ರೋಡಲ್ಲಿ ಬರುವಂಥದ್ದು ಈ ಹೋಟೆಲ್.
ಅಂಬೇಡ್ಕರ್ ಕಾಲೇಜ್ ರೋಡ್.
ಎಷ್ಟು ವರ್ಷ ಆಯ್ತು ಮೇಡಮ್ ಈ ಹೋಟೆಲ್ ಪ್ರಾರಂಭ ಆಗಿ?
ಸರ್ ತೀರೋದಾಗಿಂದ ಓಪನ್ ಸರ್.
ಈಗ ನೀವೇನೋ ಅವ್ರ ಅಪ್ಪಟ ಅಭಿಮಾನಿ, ಈಗ ನಿಮ್ಮ ತಂದೆ ತಾಯಿ ಗಂಡ ಎಲ್ಲ ಇರ್ತಾರೆ, ಅಣ್ಣ ತಮ್ಮ ಅವರೆಲ್ಲ ಇದಕ್ಕೆ ಒಪ್ಪಿದ್ರೆ ಮೇಡಮ್?
ಹ್ಞೂ ಸರ್, ಎಲ್ಲ ಅವ್ರ ಬಗ್ಗೆ ಗೊತ್ತಾಯ್ತಲ್ಲ ನಮ್ಗೆ ಎಲ್ರಿಗೂ ಅಷ್ಟೇ. ನಮ್ಮ ಹಸ್ಬೆಂಡ್ ಆಗಲಿ.
ನಿಮ್ಮ ಮನೆಯವ್ರು ಎಲ್ರಿಗೂ ಇಷ್ಟ ಇದೆ ಅದೇ ಥರನಾ?
ಹೌದು, ನಮ್ಮ ತಮ್ಮನೇ ಫಸ್ಟ್ ನನಗೆ ಹೇಳಿದ್ದು, ಅಕ್ಕ ನಾವು ಅಪ್ಪು ಸರ್ ಹೆಸರು ಇಡೋಣ ಅಂದ್ಬಿಟ್ಟು.
ಹಾಂ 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 ಅಂದರೆ ನಿಮ್ಮ ಮನೆಯವರೆಲ್ಲರೂ ಕೂಡ ಅಭಿಮಾನಿಗಳೇ?
ಹ್ಞೂ ಹಂಗೆ ಮಾಡೋಣ ಅಂದ್ಬಿಟ್ಟು. ಹೌದು.
ಎಲ್ರಿಗೂ ದುಡ್ಡು ಮಾಡಬೇಕು ಆ ಥರ ಈ ಥರ ಇದ್ದಿದ್ರೆ ನೀವು ಹಿಂಗೆ ಮಾಡಕ್ ಆಯ್ತಿರಲ್ಲ ಅನ್ಸುತ್ತೆ.
ಇಲ್ಲ ಇಲ್ಲ ಇಲ್ಲ, ಎಷ್ಟೋ ಸತಿ ಬೇಡ ನೀನ್ ಯಾಕೆ ಇಷ್ಟು ಕಷ್ಟಪಡ್ತೀಯ, ಸೇಲ್ ಮಾಡ್ಬಿಡು ಅಂತೆಲ್ಲ ಹೇಳಿದ್ದಾರೆ ನನಗೆ.
ಹಾಂ ಹಾಂ
ನನಗೆ ಅವ್ರ ಹೆಸರು ಇಟ್ಬಿಟ್ಟು ಸೇಲ್ ಮಾಡಕ್ ಇಷ್ಟ ಆಗ್ತಾ ಇಲ್ಲ ಅಷ್ಟೇ.
ಅರೆ
ಅವ್ರ ಹೆಸರು ಇಟ್ಟಿದ್ದೀವಿ ನಿಜ ಸರ್, ತುಂಬಾ ಲಾಸು ಆಗಿದೆ ನನಗೆ ಇದ್ರಲ್ಲಿ. ಬಟ್ ಎಲ್ರೂ ಅನ್ಕೊಂತಾರೆ ಕಮ್ಮಿ ಎಲ್ಲ ಇಟ್ಬಿಟ್ಟು ರೇಟ್ ಇಟ್ಬಿಟ್ಟು ಇದು ಮಾಡ್ತಾರೆ ಅಂದ್ಬಿಟ್ಟು.
ಆಗುತ್ತೆ ಆಗುತ್ತೆ ಮೇಡಮ್.
ಆ ದುಡ್ಡು ಮಾಡೋ ಇದೇ ಇಲ್ಲ ನನಗೆ. ಅವ್ರ ಹೆಸರು ಕಾಪಾಡಬೇಕು ಇಟ್ಟಿದ್ದೀವಿ. ಫಸ್ಟು ಅಂದ್ರೆ ಅಪ್ಪು ಸರ್ ಹೆಸರಲ್ಲಿ ಓಪನ್ ಮಾಡಿದ್ದು ನಾನೇನೆ ಫಸ್ಟು.
ಫಸ್ಟ್ ನೀವೇ?
ಟಿವಿಯಲ್ಲೆಲ್ಲ ಬಂದಿತ್ತು, ಟಿವಿಯಲ್ಲಿ, ಉದಯ ನ್ಯೂಸಲ್ಲಿ, ಪೇಪರ್ಸಲ್ಲೂ ಬಂದಿತ್ತು.
ಹಾಂ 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 ಹಾಂ
ಸೊ ನಾನೇ ಫಸ್ಟ್ ಓಪನ್ ಮಾಡಿದ್ದು. ಸೊ ಮಾಡಿದೀವಿ, ಅದನ್ನ ಲಾಸ್ಟ್ವರೆಗೂ ಕಾಪಾಡ್ಕೋಬೇಕು.
ಇವತ್ತು ಕರ್ನಾಟಕ ಅದರ ಆಚೆ ಕೂಡ ಬರೀ ಅಪ್ಪು ಸ್ಟಾಲು, ಅಪ್ಪು ಹೂವಿನ ಅಂಗಡಿ, ಅಪ್ಪು ಹಣ್ಣಿನ ಅಂಗಡಿ, ಅಪ್ಪು ಚಿಕನ್ ಅಂಗಡಿ, ಅಪ್ಪು ಹೋಟೆಲ್, ಏನೇನು ಹೆಸರು ಇದೆ.
ಹೌದು, ಫಸ್ಟ್ ನಾನೇ ಸರ್ ಮಾಡಿದ್ದು.
ಫಸ್ಟೇ ನೀವು ಇಟ್ಟಿದ್ದೀರ, ಹಂಗಾಗಿ ನೀವೇ ಉಳಿಸ್.
ನೀವು ಬೇಕಾದ್ರೆ ಹಳೇದೆಲ್ಲ ವಿಡಿಯೋಸ್ ಎಲ್ಲ ನೋಡಿ.
ಹ್ಞೂ ಅಲ್ಲ, ಸತ್ತೋದಾಗ ಅಂತಂದಾಗ ನಿಮ್ಮದೇ ಪ್ರಾರಂಭ ಅಂತ ಅನ್ಸುತ್ತೆ.
ಫಸ್ಟ್. ಹೌದು
ನೋಡಿ, ಈ ವಿಚಾರ ತುಂಬಾ ಜನ ಗೊತ್ತಿರಲ್ಲ, ಒಬ್ಬ ಹೆಣ್ಮಗಳು ಈ ಥರ ಒಂದು ಪ್ರಯತ್ನ ಮಾಡಿದ್ದಾರೆ ಅಂತ.
ಹೌದು ಹೌದು. 5-6 ವಿಡಿಯೋ ಇದೆ ಸರ್ ನಮ್ದು, 5-6 ವಿಡಿಯೋ ಇದೆ.
ಹಾಂ ಹಾಂ ಹಾಂ
ಗೂಗಲಲ್ಲಿ ಆರ್ಟಿಕಲ್ ಬಂದಿತ್ತು ನಮ್ದು.
ನಿಮ್ಮ ಬಗ್ಗೆ.
ಹೌದು.
ಅಂದ್ರೆ ಇದು ಇಂಥ ಒಂದು ಸಾಧನೆ ಬಗ್ಗೆ ಈ ತರ ಒಬ್ರನ್ನ ಅನ್ಯಾಯ ಮಾಡ್ತಾ.
ಬಟ್ ಆದ್ರೆ ಈ ತರ ಎಲ್ಲ ನಮ್ದು ಬರುತ್ತೆ, ನಮ್ಗೆ ವಿಡಿಯೋ ಮಾಡ್ಕೊಂಡು ಹೋಗ್ತಾರೆ, ನಾವು 4 ಜನ ಕಾಣಿಸ್ಕೊಂತೀವಿ ಅನ್ನೋ ಉದ್ದೇಶಕ್ಕೆ ನಾನು ಮಾಡೇ ಇಲ್ಲ ಇದನ್ನ.
ಹ್ಮ್
ಮಾಡ್ಬೇಕು, 5 ರೂಪಾಯಿ ಇಡ್ಲಿ ಮಾಡ್ಬೇಕು, ಟೊಮೊಟೊ ಚಟ್ನಿ ಕೊಡಬೇಕು, ಕಾಯಿ ಚಟ್ನಿ ಕೊಡಬೇಕು, ಒಂದು ಸಾಂಬಾರು ಕೊಡಬೇಕು, ಮೂರು ಥರ ಕೊಡಬೇಕು.
ಅಲ್ಲಿ ನೋಡಿ ಮೇಡಮ್, ಕರೆಕ್ಟ್ ಅದೇ 5 ರೂಪಾಯಿಗೆ ಒಂದು ಇಡ್ಲಿ ಕೊಟ್ಟು, ಅದು ಅಲ್ದೇನೆ ಸಾಂಬಾರು, ಚಟ್ನಿ ಮತ್ತೆ ಯಾವುದು ಟೊಮೊಟೊ ಚಟ್ನಿ ಮೂರನ್ನು ಕೊಡ್ತಾ ಇದ್ದೀರಾ.
ಮೂರು ಕೊಡ್ತಾ ಇದ್ದೀವಿ.
ಅದೇ ಒಂದು 5 ರೂಪಾಯಿ ಆದಂಗೆ ಆಗುತ್ತೆ.
ಹೌದು.
ಹಂಗಾಗಿ ಇದೇನು ಅಭಿಮಾನಿ ನಿಜವಾಗ್ಲೂ ಅಂದ್ರೆ ಪಾಪ ಅವರು ಕೂಡ ಊಟ ಅನ್ನೋ ವಿಚಾರದಲ್ಲಿ ಯಾರಿಗಾದ್ರೂ ಹೊಟ್ಟೆ ತುಂಬಾ ಸಂತೃಪ್ತಿಯಾಗಿ ಕೊಡ್ತಿದ್ರು ಅಂತ ಕೇಳಿದ್ವಿ. ನಿಜವಾಗ್ಲೂ ಕೂಡ ನಾವ್ ಎಷ್ಟೋ ಜನ ಗಂಡ್ಮಕ್ಳು ನೋಡಿದೀವಿ, ಈ ತರದ ಒಂದು ಹೆಣ್ಮಗಳನ್ನ ನಾವು ನೋಡಿರ್ಲಿಲ್ಲ. ನೋಡಿ ಬಹಳ ಖುಷಿ ಆಯ್ತು ಮೇಡಮ್. ನಿಮ್ಮ ಹೋಟೆಲ್ ಹೀಗೆ ನಡೀತಾ ಇರಲಿ. ಜೊತೆಗೆ ಮಧ್ಯಾಹ್ನದ ಊಟ ಕೂಡ ನೀವು ಕಡಿಮೆ ರೇಟ್ ಕೊಡ್ತಾ ಇದ್ದೀರಾ, 60 ರೂಪಾಯಿಗೆ ಚಿಕನ್ ಬಿರಿಯಾನಿ.
ಹೌದು ಸರ್.
ಚಿಕನ್ ಬಿರಿಯಾನಿ ಕೊಡ್ತೀರಾ, ಅದಕ್ಕೂ ಜನ ಬರ್ತಾರಾ ಮೇಡಮ್?
ಹೌದು. ಬರ್ತಾರೆ ಸರ್, ಬರ್ತಾರೆ.
ಹಾಂ, ಪಾರ್ಸಲ್ಗಳು ಹೋಗ್ತವೆ ಜಾಸ್ತಿ.
ಪಾರ್ಸಲ್ ಹೋಗುತ್ತೆ.
ಓಕೆ ಮೇಡಮ್, ಒಳ್ಳೇದಾಗ್ಲಿ. ನಿಜವಾಗ್ಲೂ ನಮ್ಮ ಹೋಟ್ಲಿಗಿಂತ ಹೆಚ್ಚಾಗಿ ಆಮೇಲೆ ಇಲ್ಲೆಲ್ಲ
ಅವ್ರಿಗೋಸ್ಕರ ಈಗ ಒಂದು ಕಣ್ದಾನ ಮಾಡಬೇಕು ಅಂತ ಇದ್ದೀನಿ ನಾನು.
ಓ, ನೀವು ನೇತ್ರದಾನ ಮಾಡಬೇಕು ಸತ್ತ ನಂತರ.
ಹೌದು ಹೌದು.
ನೋಡಿ, ಇದು ರಾಜ್ಕುಮಾರ್ ಅವರು ತುಂಬಾ ಜನಕ್ಕೆ ಅಳವಡಿಸಿ ಹೇಳ್ತಿದ್ರು, ಅದನ್ನು ಕೂಡ ನೀವು ಪ್ರೇರೇಪಿತರಾಗಿದ್ರೆ ಅಂದ್ರೆ ಎಂತ ಇದು ಅಭಿಮಾನ ಅಲ್ಲ.
ಹಾ, ಫುಲ್ ಬಾಡಿ ಡೊನೇಟ್ ಮಾಡಬೇಕು ಅನ್ನೋದು ನನ್ನ ಇದಕ್ಕೆ ಆಸೆ ನನಗೆ.
ಹ್ಮ್ ಹ್ಮ್
ಅದು ಮಾಡಬೇಕು ಸರ್. ಬಟ್ ಇವಾಗ ಫಸ್ಟು ಕಣ್ದಾನ ಮಾಡೋಣ ಅಂತಿದ್ದೀನಿ.
ಹಾ ಹಾ
ಕಣ್ದಾನ ಮಾಡಿಬಿಟ್ಟು ಮಾಡಬೇಕು ಸರ್.
ನೋಡಿ, ನಿಜವಾದ ಅಭಿಮಾನ, ನಿಜ ಅಭಿಮಾನ ಅನ್ನೋಕ್ಕಿಂತ ಅವ್ರನ್ನ ಅನುಸರಿಸ್ತೀರಿ ಅಂದ್ರೆ ಅದು ಮಾಡ್ಬೇಕು. ಜೊತೆಗೆ ಇಲ್ಲಿ ಎಲ್ಲಾ ಕಡೆ ಫೋಟೋಗಳನ್ನೇ ಹಾಕ್ಬಿಟ್ಟಿದ್ದೀರಾ, ಅಪ್ಪು ಫೋಟೋಗಳನ್ನೇ. ಆಮೇಲೆ ಕೆಳಗಡೆ ಕೂಡ ಸ್ಲೋಗನ್ ಹಾಕಿ
ಅವ್ರ ಹೆಸರು ಅಲ್ವಾ, ಎಲ್ಲಿ ನೋಡಿದ್ರು ಅವರೇ ಇರಬೇಕು ಅನ್ನೋದು ಒಂದಿದು ಅಷ್ಟೇ.
ಬರೀ ನಿಮ್ಗೆಲ್ಲ ಬರೋರ್ಗೂ ಕೂಡ ಇರ್ಬೇಕು ಅಂತೇಳಿ.
ಹೌದು ಹೌದು.
ಎಂತ ಅಭಿಮಾನ ಮೇಡಮ್ ಅಂದ್ರೆ ನಿಮ್ಗೆ ಹೋಟೆಲ್ಗಿಂತ ಮನೆಗಿಂತ ಹೋಟೆಲ್ ಬಂದಾಗ್ಲೇ ಖುಷಿ ಆಗುತ್ತೆ ಅನ್ಸುತ್ತೆ.
ನಿಜ, 100%.
ಹ್ಮ್
ಮನೇಲಿ ಇರಕ್ಕೆ ನನ್ಗೆ ಇಷ್ಟ ಆಗಲ್ಲ ಅಷ್ಟೊಂದು. ಫಸ್ಟ್ ಇಲ್ಲಿ ಬಂದ್ಬಿಟ್ರೆ ಇಲ್ಲೇನೋ ಒಂಥರ ಒಂದ್ ಸಮಾಧಾನ, ಒಂದ್ ನೆಮ್ಮದಿ.
ಹ್ಮ್ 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 ಅದೇ, ಅದಕ್ಕೆ ಎಲ್ಲ ಕಡೆ ಬರೀ ಅಪ್ಪು ಸರ್ದೇ ಫೋಟೋಗಳು ಹಾಕೊಂಡ್ಬಿಟ್ಟಿದ್ದೀರಾ, ಒಂದೊಂದು ಸ್ಲೋಗನ್ ಕೂಡ ಹಾಕ್ಸಿದ್ದೀರಾ, ತುಂಬಾ ಕ್ರಿಯೇಟಿವ್ ಆಗಿ ಮಾಡಿದ್ದೀರಾ. ಇಲ್ಲಿ ಬರ್ತಡೇ ಆಚರಣೆ ಪ್ರಯುಕ್ತವಾಗಿ ಏನಾದರೂ ಕೊಡೋದು ಬಿಡೋದು ಆ ಥರ ಏನಾದ್ರು?
ಹೌದು ಸರ್, ಖಂಡಿತ. ಯಾವಾಗಲೂ ವರ್ಷ ವರ್ಷ ಅವ್ರ ಬರ್ಡೇಗೆ ಮತ್ತೆ ಅವ್ರು ಸತ್ತಿದ್ದ ದಿನ ಎರಡು ಟೈಮುನು ಅವ್ರಿಗೆ ಬರ್ತಡೇ ದಿನ ಕೇಕ್ ಎಲ್ಲ ಕಟ್ ಮಾಡಿ ಅನ್ನದಾನ ಮಾಡ್ತೀವಿ.
ಫ್ರೀಯಾಗಿ ಮಾಡ್ತೀರಾ?
ಫ್ರೀಯಾಗಿ ಮಾಡ್ತೀವಿ.
ಹೋಟ್ಲಿಂದನೇ?
ಹೌದು, ಹೋಟ್ಲಿಂದಾನೆ.
ಹಾಂ ಹಾಂ
ಸತ್ತಿದ್ದ ದಿನನೂ ಸೇಮ್ ಅದೇ ಥರ ಅವ್ರಿಗೆ ಊಟ ಎಲ್ಲ ಮಾಡಿ, ಅಡುಗೆ ಮಾಡಿ, ಎಡೆ ಹಾಕಿ ಅದು ದಾನ ಮಾಡ್ತೀವಿ ಸರ್. ಅನ್ನ ಮಾಡ್ತೀವಿ ಸರ್.
ಎಡೆ ಇಡ್ತೀರಾ? ಎಲ್ಲ ತಂದೆ ತಾಯಿ ದೇವ್ರಿಗೆ ಎಡೆ ಇಡ್ತೀರಾ, ನೀವು ಅಂತ ದೇವ್ರಿಗೆ ಎಡೆ ಇಡ್ತಾ ಇದ್ದೀರಾ.
ಹೌದು,
ಒಳ್ಳೇದಾಗ್ಲಿ ಮೇಡಮ್, ನಿಜವಾಗ್ಲೂ ನೀವು ಮಾಡ್ತಿರೋ ಕೆಲಸ ತುಂಬಾ ಒಳ್ಳೇದು. ನಿಮಗೂ ಕೂಡ ಬಿಸ್ನೆಸ್ ಇಂಪ್ರೂವ್ ಆಗಲಿ, ಅಪ್ಪು ಸರ್ ರೂಪದಲ್ಲೇ ಜನಗಳು ಬಂದು ಒಳ್ಳೇದಾಗ್ಲಿ. Thank you madam.
ಖಂಡಿತ sir.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.